Hi friends, welcome back to Manthan Kitchen. ಇವತ್ತು ಮನೆಯಲ್ಲಿರುವಂತಹ ಸಾಂಬಾರು ಮತ್ತು ಪಲ್ಯಗಳನ್ನು ಮಾಡೋದಕ್ಕೆ ಬಳಸುವಂತಹ ಆಲೂಗೆಡ್ಡೆನ ಬಳಸ್ಕೊಂಡು ಫ್ರೆಂಚ್ ಫ್ರೈಸ್ ಮಾಡೋದನ್ನು ನೋಡೋಣ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು. ಹೊರಗಡೆ ಒಂದು ಹತ್ತು ಪೀಸ್ಗೆ ನಾವು ನೂರು ರೂಪಾಯಿಗಿಂತ ಜಾಸ್ತಿ ಕೊಡ್ತೀವಿ. ಮನೆಯಲ್ಲಿ ಕೆಲವೊಂದು ಎರಡು ಮೂರು ಆಲೂಗೆಡ್ಡೆ ಇದ್ದರೆ ಸಾಕು, ಪರ್ಫೆಕ್ಟಾಗಿ ಮಾಡ್ಕೋಬಹುದು. ಬನ್ನಿ ತಡ ಮಾಡಿದ ರೆಸಿಪಿ ಶುರು ಮಾಡೋಣ. ನಮ್ಮ ಚಾನಲ್ ಮಂಥನ್ ಕಿಚನ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಚ್ ಫ್ರೈಸ್ನ ಮಾಡೋದಕ್ಕೆ ನೋಡಿ, ನಾನಲ್ಲಿ ಒಂದು ಮೂರು ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಇದು ಮಾಮೂಲಿ ನಾವು ಪಲ್ಯಗಳು ಸಾಂಬಾರೆಲ್ಲ ಮಾಡೋದಕ್ಕೆ ಬಳಸುವಂಥ ಆಲೂಗಡ್ಡೆನೇ. ಮನೆಯಲ್ಲಿ ನಾವು ಏನು ಯೂಸ್ ಮಾಡ್ತೀವಿ ಅದನ್ನೇ ಯೂಸ್ ಮಾಡ್ತಿರೋದು. ಈ ಆಲೂಗಡ್ಡೆಗಿಂತ ನೀವು ಚಿಪ್ಸ್ ಆಲೂಗಡ್ಡೆ ಅಂತಲೇ ಬರುತ್ತೆ, ಅದು ಪೆಪ್ಸಿ ಆಲೂಗಡ್ಡೆ ಅಂತ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡಿದ್ರೆ ತುಂಬ ಕ್ರಿಸ್ಪಿಯಾಗಿ ಇದ್ರಕ್ಕಿಂತ ತುಂಬ ಚೆನ್ನಾಗಿ ಮಾಡ್ಕೋಬಹುದು. ನೋಡಿ, ಇದನ್ನು ತಗೋಬಿಟ್ಟು ಮೇಲ್ಗಡೆ ಸಿಪ್ಪೆ ತೆಕ್ಕೋತಾ ಇರೋದು. ಸಿಪ್ಪೆ ಎಲ್ಲ ತಗೊಂಡಿದ್ದಾದಮೇಲೆ ನಾವು ಇದನ್ನು ಮಧ್ಯ ಮಧ್ಯಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಈಕ್ವಲ್ ಆಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಈ ರೀತಿ ಒಂದು ಸಣ್ಣ ಒಂದು ದಪ್ಪ ಮಾಡ್ಕೊಬೇಡಿ, ಆಲ್ಮೋಸ್ಟ್ ಸೇಮ್ ಇರಬೇಕು, ಈಕ್ವಲ್ ಆಗಿರಬೇಕು, ಆ ರೀತಿ ಕಟ್ ಮಾಡ್ಕೊಳ್ಳಿ. ಆವಾಗ ನಾವು ಮಾಡುವಂತಹ ಫ್ರೆಂಚ್ ಫ್ರೈಸು ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಹೊರಗಡೆನೇ ತಂದಿದ್ದೀರೇನೋ ಅಂತ ಅನ್ಬೇಕು, ಅಷ್ಟು ಒಳ್ಳೆ ರೀತಿ ಫೀಲ್ ಆಗುತ್ತೆ. ಎಲ್ಲ ಫ್ರೆಂಚ್ ಫ್ರೈಸ್ನ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದು ನೀಟಾಗಿ ಕಪ್ಪು ಕಪ್ಪು ನೀರು ಏನಿರುತ್ತೆ ಅದು ಕಂಪ್ಲೀಟಾಗಿ ಹೋಗಿ ವೈಟ್ ಕಲರ್ ಬರಬೇಕು. ಅಲ್ಲಿವರೆಗೂ ಒಂದು ಎರಡು ಸಲ ತೊಳ್ಕೊಬಿಟ್ಟು ಈ ಥರ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನು ಒಂದು ಕಿಚನ್ ಟವಲ್ಗೆ ನೀಟಾಗಿ ಹರವ್ಕೊಬಿಟ್ಟು ಮೇಲ್ಗಡೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಆಯಿತು. ಅದರಲ್ಲಿ ನೀರಿರುವಂಥ ಇರುವಂಥ ಎಕ್ಸ್ಟ್ರಾ ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇಷ್ಟೇ. ಇದನ್ನ ಇವಾಗ ಸಪ್ರೇಟ್ ತೆಗೆದಿಟ್ಕೊಳ್ಳೋಣ, ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಈ ಪ್ರೊಸೀಜರ್ ಲೆಂತ್ ಆಗುತ್ತೆ ಅನ್ನೋರು ಡೈರೆಕ್ಟ್ ಕಟ್ ಮಾಡಿ ಕೂಡ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೋಬಹುದು. ಡ್ರೈ ಮಾಡ್ಕೊಂಡಿರುವಂಥ ಫ್ರೆಂಚ್ ಫ್ರೈಸ್ನ ಒಂದು ಬೌಲ್ಗೆ ಸೇರಿಸ್ಕೊತಿದ್ದೀನಿ. ಬೌಲ್ಗೆ ಸೇರಿಸ್ಕೊಂಡಿದ್ದಾದಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕೋತಿದ್ದೀನಿ. ಕಾರ್ನ್ಫ್ಲೋರ್ನ ಹಾಕ್ಕೊಂಡು ನೀಟಾಗಿ ಕೋಟ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಏನು ಉಳಿಯೋದು ಬೇಡ, ನೀಟಾಗಿ ಕೋಟ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ನೋಡಿ, ಕೋಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಜರಡಿಯಿಂದ ಈ ರೀತಿ ಮಾಡ್ಕೊಂಡ್ರೆ ಆಯಿತು. ಅದರಲ್ಲಿ ಎಕ್ಸ್ಟ್ರಾ ಏನು ಕಾರ್ನ್ಫ್ಲೋರ್ ಇರುತ್ತೆ ಅದೆಲ್ಲ ಕೆಳಗಡೆ ಹೋಗುತ್ತೆ. ಕಾರ್ನ್ಫ್ಲೋರ್ನ ಕಲಸಿ ಇಟ್ಕೊಂಡಿರುವಂಥ ಫ್ರೆಂಚ್ ಫ್ರೈಸ್ನ ಆಯಿಲ್ಗೆ ಹಾಕೋತಾ ಇದ್ದೀನಿ. ಆಯಿಲ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಒಂದರಿಂದ ಎರಡು ನಿಮಿಷ ಬೇಯಿಸ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಯಿಸೋದು ಬೇಡ. ನೋಡಿ, ಎರಡು ನಿಮಿಷ ಬೇಯಿಸ್ಕೊಂಡಿದ್ದಾಗಿದ್ದಷ್ಟೇ. ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಾಗೆ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಇದು ಕಂಪ್ಲೀಟ್ ತಣ್ಣಗಾಗಿ ಬಿಡಬೇಕು. ಅದು ಫುಲ್ ರೂಮ್ ಟೆಂಪ್ರೇಚರ್ ಬರಬೇಕು, ಅಲ್ಲಿವರೆಗೂ ಅದು ಬಿಸಿ ಆರಬೇಕು, ಅಲ್ಲಿವರೆಗೂ ಬಿಡಬೇಕಾಗತ್ತೆ. ಮೊದಲನೇ ಸರಿ ಬೇಯಿಸಬೇಕಾದ್ರೆ ಆಲೂಗೆಡ್ಡೆನ ಫುಲ್ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳಕ್ಕೆ ಹೋಗಬೇಡಿ, ಅಷ್ಟು ಫ್ರೆಂಚ್ ಫ್ರೈಸ್ ಚೆನ್ನಾಗಾಗಲ್ಲ. ನೋಡಿ, ಕಂಪ್ಲೀಟ್ ರೂಮ್ ಟೆಂಪ್ರೇಚರ್ಗೆ ಬಂದಿದೆ. ಇವಾಗ ಇದನ್ನು ನೆಕ್ಸ್ಟ್ ಇನ್ನೊಂದ್ಸಲಿ ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೊಂಡ್ರೆ ಆಯಿತು. ನೋಡಿ, ಆಯಿಲು ತುಂಬ ಚೆನ್ನಾಗಿ ಗುಳ್ಳೆ ಬರಬೇಕು, ಆ ರೀತಿ ಕಾಯ್ದಿರಬೇಕು ನೆಕ್ಸ್ಟ್ ಸಲ ನಾವು ಹಾಕೋಬೇಕಾದ್ರೆ. ಇದನ್ನು ಕಂಪ್ಲೀಟಾಗಿ ತಿರುಗಿಕೊಂಡು ಫುಲ್ ಕ್ರಿಸ್ಪಿಯಾಗಿ ಆಗಬೇಕು. ಅದೇ ಥರ ಎತ್ತಿ ಬಿಡ್ತಿದ್ರೆ ಅದು ಸೌಂಡ್ ಬರುತ್ತೆ, ಆ ರೀತಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಇವಾಗ ಫುಲ್ ಕ್ರಿಸ್ಪಿಯಾಗಿ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಹಂತದಲ್ಲಿ ನಾವು ಆಯಿಲಿಂದ ತೆಕ್ಕೋಬೇಕಾಗತ್ತೆ.
ಆಯಿಲನ್ನು ತೆಕ್ಕೊಂಡಿದ್ದಾದಮೇಲೆ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೋತಿದ್ದೀನಿ. ಅದು ಎಕ್ಸ್ಟ್ರಾ ಆಯಿಲ್ ಏನಾದ್ರು ಇದ್ದರೆ ಅದರ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಮಧ್ಯಕ್ಕೆ ಟಕ್ ಅಂತ ಕಟ್ಟಾಗುತ್ತೆ, ನೋಡ್ತಾ ಇರ್ಬೋದು ನೀವು. ಹೊರಗಡೆಯಿಂದ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಜ್ಯೂಸಿಯಾಗಿ, ಪರ್ಫೆಕ್ಟಾಗಿ ನಮ್ಮ ಫ್ರೆಂಚ್ ಫ್ರೈಸ್ ಬಂದಿದೆ. ಮನೆಯಲ್ಲಿ ಅದ್ಭುತವಾಗಿ ನಮ್ಮ ಮನೆಯಲ್ಲಿರುವಂಥ ಆಲೂಗಡ್ಡೆನ ಬಳಸಿ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy cooking.